ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಿರ್ಮಲ ತುಂಗಭದ್ರಾ ಪಾದಯಾತ್ರೆ ಅಭಿಯಾನ ವೇದಿಕೆಯ ಕಾರ್ಯಕ್ರಮದೊಂದಿಗೆ ತುಂಗಭದ್ರಗೆ ಮಲಿನ ನೀರು ಹೋಗದಂತೆ 100 ಕೋಟಿಯ ವಿಶೇಷ ಕ್ರಿಯಾ ಯೋಜನೆ, ಶಾಸಕ ಜನಾರ್ದನ್ ರೆಡ್ಡಿ ಹೇಳಿಕೆ. ಗಂಗಾವತಿ, ಬಳ್ಳಾರಿ, ಕೊಪ್ಪಳ, ರಾಯಚೂರು, ವಿಜಯನಗರ ರೈತರ ಜೀವನ ಆಡಿಯಾದ ತುಂಗಭದ್ರಾ ಜಲಾಶಯಕ್ಕೆ ಒಳಚರಂಡಿಗಳ ಕಲುಷಿತ ನೀರು ಹೋಗದಂತೆ ವಿಶೇಷ ಕ್ರಿಯೆ ಯೋಜನೆಗಾಗಿ 100 ಕೋಟಿ ಅನುದಾನವನ್ನು ತೆಗೆದಿಡಲಾಗುತ್ತದೆ ಎಂದು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಹೇಳಿದರು. ಅವರು ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ನವದೆಹಲಿ, ಪರ್ಯಾವರಣ ಟ್ರಸ್ಟ್, ನಿರ್ಮಲ ತುಂಗಭದ್ರಾ ಜಲ ಹಾಗೂ ಜನಜಾಗೃತಿಯ ಸಮಾರೋಪ ಸಮಾರಂಭವನ್ನು ಸರ್ಕಾರಿ ಜೂನಿಯರ್ ಕಾಲೇಜಿನ ಆವರಣದಲ್ಲಿ ಸಸಿಗಳಿಗೆ ನೀರು ಹಾಕುವುದರ ಮೂಲಕ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ 5,000 ಕೋಟಿ ಪ್ರಸ್ತಾವನೆಯನ್ನು ಈಗಾಗಲೇ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಕಳುಹಿಸಲಾಗಿದ್ದು, ಅದರಲ್ಲಿ 1,000 ಕೋಟಿ ಹಣವನ್ನು ಒಳ ಚರಂಡಿಯ ನೀರು, ಯಾವುದೇ ಕಾರಣಕ್ಕೂ ಹಳ್ಳ ಕೊಳ್ಳಗಳ ಮಲಿನ ನೀರು, ಕಾರ್ಖಾನೆಗಳಿಂದ ಬರುವ ತ್ಯಾಜ್ಯ ತುಂಗಭದ್ರಾ ಜಲಾಶಯಕ್ಕೆ ಹೋಗದಂತೆ ವಿಶೇಷ ಕ್ರಿಯೆ ಯೋಜನೆಯನ್ನು ರೂಪಿಸಿಕೊಳ್ಳಲಾಗುವುದು. ಜೊತೆಗೆ ಪರಿಸರ ಸಂರಕ್ಷಣೆಗಾಗಿ ಸಸಿ ಮರಗಳನ್ನು ನೆಡುವುದು, ಉದ್ಯಾನವನ ಸೇರಿದಂತೆ ನಿರ್ಮಲ ತುಂಗಭದ್ರಾ ಜಲ ಹಾಗೂ ಜನ ಜಾಗೃತಿಗಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುವುದಾಗಿ ಹೇಳಿದರು. ರಾಷ್ಟ್ರೀಯ ಸ್ವಾಭಿಮಾನಿ ಆಂದೋಲನ ಸಂಚಾಲಕ ಬಸವರಾಜ್ ವೀರಾಪುರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಈಗಾಗಲೇ 70,000 ಅಧಿಕ ಕಿಲೋಮೀಟರ್ ಜಲ ಹಾಗೂ ಜನಜಾಗೃತಿಗಾಗಿ ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಲಾಗಿದ್ದು, ಸಕಲ ಜೀವರಾಶಿಗಳ ಅಳಿವು ಮತ್ತು ಉಳಿವು ಶುದ್ಧವಾದ ಕುಡಿಯುವ ನೀರು ಅವಲಂಬಿತವಾಗಿದೆ. ಜೊತೆಗೆ ಕೃಷ ಸಂದೇಶವನ್ನು ನೀಡಿದರು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಕಲ್ಮಠದ ಡಾಕ್ಟರ್ ಕೊಟ್ಟೂರು ಸ್ವಾಮಿಗಳು, ಹೆಬ್ಬಾಳ ಮಠದ ನಾಗಭೂಷಣ ಶಿವಾಚಾರ್ಯರು, ನರಗುಂದದ ಸಿದ್ದಲಿಂಗ ಸ್ವಾಮಿಗಳು ವಹಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಮಹಿಮಾ ಪಾಟೀಲ್, ರಾಜಮಾತೆ ಲಲಿತಾರಾಣಿ ಶ್ರೀರಂಗ ದೇವರಾಯಲು, ಮಾಜಿ ಸಂಸದ ಶಿವರಾಮಗೌಡ, ನಗರಸಭೆ ಅಧ್ಯಕ್ಷ ಮೌಲಾಸಾಬ್, ಉಪಾಧ್ಯಕ್ಷೆ ಪಾರ್ವತಮ್ಮ ದುರ್ಗೇಶ ದೊಡ್ಡಮನಿ, ದೊಡ್ಡನಗೌಡ ರಮೇಶ್ ಚೌಡಕಿ, ವಿಧಾನ ಪರಿಷತ್ ಸದಸ್ಯ ಪೂಜಾರಿ ವಿಶ್ವನಾಥ್ ಸ್ವಾಮಿ, ಶಂಕರ ಗಿರೀಶ್ ಶಿವಮೊಗ್ಗ, ಬಿ. ಪ್ರಾಣೇಶ ಸೇರಿದಂತೆ ವೈದ್ಯರು, ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಶಿಕ್ಷಣ ಇಲಾಖೆ ಮುಖ್ಯಸ್ಥರು, ಇತರರು ಉಪಸ್ಥಿತರಿದ್ದರು.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು. ಗೊಮ್ಮಟೇಶನ ನೆಲೆನಾಡು ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು. ಗೊಮ್ಮಟೇಶನ ನೆಲೆನಾಡು ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಕಾವೇರಿಯನು ಹರಿಯಲು ಬಿಟ್ಟು, ಕಾವೇರಿಯನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ, ಕನ್ನಂಬಾಡಿಯ ಕಟ್ಟದಿದ್ದರೆ. ಕಾವೇರಿಯನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ, ಕನ್ನಂಬಾಡಿಯ ಕಟ್ಟದಿದ್ದರೆ, ಬಂಗಾರ ಬೆಳೆವ ಹೊನ್ನಾಡು, ಆ ಬಂಗಾರ ಬೆಳೆವ ಹೊನ್ನಾಡು ಆಗುತ್ತಿತ್ತೇ ಈ ನಾಡು, ಕನ್ನಡ ಸಿರಿನಾಡು, ನಮ್ಮ ಕನ್ನಡ ಸಿರಿನಾಡು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಇದ ನೆನಪಿಡಬೇಕು ನಿತ್ಯ. ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಇದ ನೆನಪಿಡಬೇಕು ನಿತ್ಯ. ದುಡಿಮೆಯ ನಂಬಿ ಬದುಕು, ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು. ಬಾಳಲಿ ಬರುವುದು ಬೆಳಕು, ನಮ್ಮ ಬಾಳಲಿ ಬರುವುದು ಬೆಳಕು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಫಲವೆನ್ನದ ಹಿರಿಮೆಯೇ, ಕುಲವೆನ್ನದ ಗರಿಮೆಯೇ, ಸದ್ವಿಕಾಸಶೀಲ ನುಡಿಯ ಲೋಕಾವೃತ ಸೀಮೆಯೇ.
ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ, ಸದ್ವಿಕಾಸಶೀಲ ನುಡಿಯ ಲೋಕಾವೃತ ಸೀಮೆಯೇ, ಈ ವತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಕನ್ನಡವೇ ತನ್ನ ಉಸಿರೆಂದು ಕನ್ನಡತನ ಹೊಸ ಚೇತನ ಮೂಡಿಸಿದೆ ನೀನಿಂದು. ಅಮರ ಜ್ಯೋತಿ ನೀನಾದೆ ಕನ್ನಡದ ಕಣ್ಮಣಿ, ನಟ ಸಾರ್ವಭೌಮ ಕನ್ನಡ ಕುವರ ರಾಜಕುಮಾರ. ಇದೋ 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 ಅಭಿನಂದನ ಪದ್ಮಭೂಷಣ ಪದ್ಮಭೂಷಣ ಪದ್ಮಭೂಷಣ.
ಮಾಡ್ಕೊಳ್ಳೋದಕ್ಕೋಸ್ಕರ ಇವತ್ತು ನಮ್ಮ ಎಲ್ಲ ಹಿರಿಯರು ಕೂಡ ಇವತ್ತು ಒಂದು ಶೃಂಗೇರಿಯಿಂದ ಹಿಡಿದು ನಮ್ಮ ಕಿಷ್ಕಿಂದವರೆಗೆ ಇವತ್ತು ಏನು ಪಾದಯಾತ್ರೆಯನ್ನ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ರಾಷ್ಟ್ರ ಮಟ್ಟದಲ್ಲಿ 71,000 ಕಿಲೋಮೀಟರ್ಗಳು ಪಾದಯಾತ್ರೆ ಮಾಡೋದ್ರ ಮೂಲಕ ನಮ್ಮವರೇ ಆಗಿರುವಂತಹ ಬಸವರಾಜ್ ಪಾಟೀಲ್ ವೀರಾಪುರ ಅವರು ಇವತ್ತು ನಮ್ಮೊಂದಿಗೆ ಈ ವೇದಿಕೆಯಲ್ಲಿ ಇರೋದು ನಮ್ಮೆಲ್ಲರ ಅದೃಷ್ಟ ಅಂತ ಹೇಳಿ ನಾವು ಭಾವಿಸಬೇಕಾಗಿದೆ ಬಂಧುಗಳೇ.
ನಾನು ಹೆಚ್ಚಾಗಿ ಮಾತಾಡೋದಕ್ಕಿಂತ ಕೂಡ ಈ ಒಂದು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ತಾವು ಮಾಡಿರುವಂತ ಒಂದು ಪಾದಯಾತ್ರೆಗೆ ಒಂದು ಭರವಸೆ ಅಂತಂದ್ರೆ, ಗಂಗಾವತಿ ನಗರದಲ್ಲಿ ಇವತ್ತೇನು ತ್ಯಾಜ್ಯದ ಒಂದು ನೀರು ಅಂದ್ರೆ ಇವತ್ತು ಡ್ರೈನೇಜ್ ವಾಟರ್ ಇವತ್ತೇನು ತುಂಗಭದ್ರಾ ನದಿಗೆ ದುರ್ಗಮ್ಮನ ಹಳ್ಳದಿಂದ ಹಿಡಿದು ಅಥವಾ ಬೇರೆ ಬೇರೆ ಒಂದು ರೀತಿಯಲ್ಲಿ ಇವತ್ತು ಏನು ನದಿ ಕಲುಷಿತಗೊಳ್ತಾ ಇದೆ, ಈ ಒಂದು ವಿಚಾರದಲ್ಲಿ ಈಗಾಗಲೇ ಸುಮಾರು ಗಂಗಾವತಿ ನಗರಕ್ಕೆ ಒಂದು 500 ಕೋಟಿ ವೆಚ್ಚದ ನಾವೇನ್ ಪ್ಲಾನ್ ಮಾಡಿದ್ದೀವಿ, ಅದರಲ್ಲಿ ಒಂದು 100 ಕೋಟಿ ಹಣದಲ್ಲಿ ದುರ್ಗಮ್ಮನ ಹಳ್ಳದಿಂದ ಹಿಡಿದು ತುಂಗಭದ್ರಾ ನದಿಗೆ ಹೋಗೋದ್ರ ಮೂಲಕ ಅಲ್ಲಿ ಏನು ಕಲುಷಿತ ಆಗದೇ ಇರುವಂತ ಒಂದು ರೀತಿಯಲ್ಲಿ ಆ ಡ್ರೈನೇಜ್ ವಾಟರ್ನ ಪ್ಯೂರಿಫಿಕೇಶನ್ ಮಾಡಿ ಗಂಗಾವತಿ ನಗರದಲ್ಲಿ ಇರುವಂತ ಒಂದು ಸುತ್ತಮುತ್ತಲಿನ ಒಂದು ಗಿಡಗಳನ್ನ ಬೆಳೆಸುವಂತ ಒಂದು ಕಾರ್ಯಕ್ರಮದಿಂದ ಹಿಡಿದು ಗಂಗಾವತಿ ನಗರದಲ್ಲಿ ಸುಂದರವಾದ ಉದ್ಯಾನವನಗಳನ್ನ ನಿರ್ಮಾಣ ಮಾಡಿ, ಜೊತೆಗೆ ತುಂಗಭದ್ರಾ ನದಿಗೆ ಯಾವುದೇ ಒಂದು ರೀತಿಯಲ್ಲೂ ಕೂಡ ಈ ಕಲುಷಿತ ನೀರು ಹೋಗದೇ ಇರುವಂತ ಒಂದು ರೀತಿಯಲ್ಲಿ ಬರೋ ಇನ್ನೊಂದು ವರ್ಷದಲ್ಲಿ ಆ ಕಾರ್ಯಕ್ರಮವನ್ನ ಪಣತೊಟ್ಟು ನಾವೆಲ್ಲರೂ ಕೂಡ ಹಿರಿಯರ ಸಹಕಾರದೊಂದಿಗೆ ನಾನು ಮಾಡ್ತೀನಿ ಅಂತ ಹೇಳಿ ತಮಗೆ ಪ್ರಮಾಣಪೂರ್ವಕವಾಗಿ ಭರವಸೆಯನ್ನು ಕೊಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ತುಂಗಭದ್ರಾ ನದಿ ಅಂತಂದ್ರೆ ಗಂಗಾ ಸ್ನಾನ ತುಂಗಾಪಾನ ಅಂತ ಹೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಅಂದ್ರೆ ಇವತ್ತು ಪಶ್ಚಿಮ ಘಟ್ಟದ ಆಯುರ್ವೇದ ವನಮೂಲಿಕೆಗಳ ಮಧ್ಯದಲ್ಲಿ ಹರಿದು ಬರುವಂತ ನಮ್ಮ ತಾಯಿ ತುಂಗಭದ್ರೆ ನೀರನ್ನು ಕುಡಿದ್ರೆ ನಾವು ಅಮೃತ ಕುಡಿದಷ್ಟು ಸಮಾನ ಅಂತ ಹೇಳಿ ಇವತ್ತು ಇಡೀ ನಮ್ಮ ಭಾರತದಲ್ಲಿ ಇವತ್ತು ಗಂಗಾ ಸ್ನಾನ ತುಂಗಾಪಾನ ಅನ್ನುವಂತ ಒಂದು ಶಬ್ದ ಇವತ್ತೇನ್ ನಮ್ಮ ಹಿರಿಯರು ಹೇಳಿದ್ದಾರೆ. ಅಂತ ಒಂದು ತುಂಗಾ ತೀರದಲ್ಲಿ ಹುಟ್ಟಿ ಬೆಳೆದಿರುವಂತ ನಾವು ಆ ತುಂಗಭದ್ರಾ ನದಿಯನ್ನ ನಾವು ಕಾಪಾಡ್ಕೋಬೇಕಾಗಿದೆ. ತುಂಗಭದ್ರಾ ನದಿ ತೀರದಲ್ಲಿರುವಂತ ಅರಣ್ಯ ನಾಶ ಏನಾಗ್ತಾ ಇದೆ, ಒತ್ತುವರಿ ಆಗ್ತಾ ಇದೆ, ಅದನ್ನ ನಾವು ನಿಲ್ಲಿಸಿ ಬರುವಂತ ದಿನಗಳಲ್ಲಿ ಇವತ್ತು ತಾಯಿ ತುಂಗಭದ್ರೆ ಈ ರೀತಿ ಏನಾದ್ರೂ ಒತ್ತುವರಿಯಾಗಿ ಕಲುಷಿತ ಆಗೋದ್ರಿಂದ ಇವತ್ತು ನಮ್ಮ ವೈಜ್ಞಾನಿಕವಾಗಿ ಇವತ್ತು ನಮ್ಮ ಇವತ್ತಿನ ಪರಿಸ್ಥಿತಿ ಹೀಗೆ ಮುಂದೆ ಬರ್ತದೆ ಅಂದ್ರೆ ಎಲ್ಲ ನಗರಗಳ ಡ್ರೈನೇಜ್ ನೀರನ್ನ ನದಿಗೆ ಬಿಡೋದ್ರ ಮೂಲಕ, ಕಲುಷಿತಗೊಳಿಸೋದ್ರ ಮೂಲಕ ನಮ್ಮ ಆರೋಗ್ಯ ನಾಶ ಆಗಿ ಬರುವಂತ ದಿನಗಳಲ್ಲಿ ನದಿ ಒತ್ತುವರಿ ಆಗೋದ್ರ ಮೂಲಕ ಕೇವಲ ಕುಡಿಯೋದಕ್ಕೆ ಕೂಡ ನೀರು ಸಿಗದೇ ಇರುವಂತ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಹೇಳಿ ಎಲ್ಲ ಹಿರಿಯರು ಏನ್ ಹೇಳಿದ್ದಾರೆ, ನಾವೆಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ಅದರಲ್ಲಿ ವಿಶೇಷವಾಗಿ ಮಹಿಮಾ ಪಟೇಲ್ ಅವರು ಹೇಳಿದಾಗೆ ಇವತ್ತು ಮತ್ತು ನಮ್ಮ ಹಿರಿಯರಾಗಿರುವಂತ ನಮ್ಮ ಬಸವರಾಜ್ ಪಾಟೀಲ್ ವೀರಾಪುರ ಅವರು ಹೇಳಿದಾಗೆ ಇಲ್ಲೆಲ್ಲ ಕೂಡ ಶಾಲೆಯ ಇವತ್ತು ಉಪಾಧ್ಯಾಯರು, ಉಪಾಧ್ಯಾಯಿನಿಯರು ತಾವೆಲ್ಲರೂ ಕೂಡ ಮಕ್ಕಳಲ್ಲಿ ಜಾಗೃತಿ ಮೂಡಿಸೋದ್ರ ಮೂಲಕ ಆ ತಾಯಿ ತುಂಗಭದ್ರೆ ರಕ್ಷಣೆಗೆ ನಾವೆಲ್ಲರೂ ಕೂಡ ಮುಂದಾಗಬೇಕು ಅಂತ ಹೇಳಿ ತಮ್ಮೊಂದಿಗೆ ತಾವಿವತ್ತೇನು ಈ ಕಾರ್ಯಕ್ರಮ ಎಷ್ಟು ದೊಡ್ಡ ಮಟ್ಟದಲ್ಲಿ ಶೃಂಗೇರಿಯಿಂದ ಕಿಷ್ಕಿಂದವರೆಗೆ ಪಾದಯಾತ್ರೆ ಮಾಡಿದ್ದೀರಿ. ನಿಮ್ಮಂತ ಮಹನೀಯರು ಇರೋ ಕಾರಣನೇ ಇವತ್ತು ನಮ್ಮ ಈ ಭರತ ಭೂಮಿ ಇವತ್ತು ನಾವೆಲ್ಲರೂ ಕೂಡ ಸುರಕ್ಷಿತವಾಗಿದ್ದೀವಿ ಅಂತಂದ್ರೆ ತಾವು ಮಾಡ್ತಾ ಇರುವಂತ ಒಳ್ಳೆ ಯೋಚನೆಗಳು, ನದಿ ರಕ್ಷಣೆಗೆ ತಾವು ಮುಂದಾಗಿರುವಂತ ಒಂದು ವಿಚಾರಗಳನ್ನ ತಾವೇನ್ ಮಾಡ್ತಾ ಇದ್ದೀರಲ್ಲ, ಅದೇ ನಮ್ಮ ಸೌಭಾಗ್ಯ.
ನಾವು ಪ್ರತಿಯೊಂದು ಪೂಜೆ ಮಾಡುವಾಗ ಈ ಸಂಕಲ್ಪ ಮಂತ್ರವನ್ನು ಹೇಳ್ತೀವಿ. ಇವತ್ತು ಗಂಗೆಯಿಂದ ತುಂಗೆವರೆಗೂ ನಮ್ಮನ್ನ ಎಬ್ಬಿಸುವಂತ ನಮ್ಮ ಪಾಟೀಲ್ರವರು ಇದ್ದಾರೆ, ನಮ್ಮವರೇ ಆಗಿರ್ತಕ್ಕಂಥ ತಾವೂರಿಗೇರಿ ಪಾಟೀಲ್ರವರು ಇದ್ದಾರೆ, ಹಾಗೆ ರೈತ ಬಾಂಧವರಿದ್ದಾರೆ, ಎಲ್ಲ ಹಿರಿಯರಿದ್ದಾರೆ, ಶಿಕ್ಷಕರಿದ್ದಾರೆ, ವೃದ್ಧ ಮಕ್ಕಳಿದ್ದಾರೆ. ಈ ಮಾತುಗಳನ್ನ ನಾ ಹೇಳೋದು ಇದನ್ನ ತಾವೆಲ್ಲ ಲಕ್ಷ್ಯ ಕೊಟ್ಟು ಕೇಳಿ ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸ್ತಾರೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಒಂದು ವಾತಾವರಣ ಎಷ್ಟಿದೆ ಅನ್ನೋದನ್ನ ತಾವೆಲ್ಲ ಮನದಲ್ಲಿಟ್ಟುಕೊಂಡು ಮಕ್ಕಳು ಮನೆಯಲ್ಲಿ ಹೇಳಬೇಕು. ಮನೆಯಲ್ಲಿ ಹೇಳೋದ್ರಿಂದ ಮನೆಯಲ್ಲಿ ತಂದೆ ತಾಯಿಗಳಿಗೆ, ನಿಮ್ಮ ಸಹೋದರರಿಗೆ ಸಹೋದರರಿಗೆ ಹೇಳೋದ್ರಿಂದ ಇದನ್ನು ಜಾಗೃತಿ ಮಾಡಿ ನಮ್ಮ ಇಡೀ ಕರ್ನಾಟಕ ಅಷ್ಟಲ್ಲ, ಇಡೀ ಭಾರತ ಮಾತದಲ್ಲೂ ಸಹ ಇದಕ್ಕೆ ನೀರು ಬಹಳ ಸ್ವಚ್ಛತೆ ಆಗುವಂತ ಕಾರ್ಯಕ್ರಮ ಮಾಡುವಂತ ಎಲ್ಲ ಹಿರಿಯರಿಗೂ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತುಗಳ.
ಅದಕ್ಕೆ ಇಂದಿನ ಪೀಳಿಗೆ ಆ ಕಡೆ ಗಮನ ಕೊಡೋದಕ್ಕೆ ತಯಾರಿಲ್ಲ. ಯಾಕಂದ್ರೆ ನಮ್ಮ ತಂದೆ ತಾಯಿಯವರು, ನಮ್ಮ ಪೋಷಣೆ ಮಾಡುವಂಥವರು ಈಗಾಗಲೇ ನೀರು ಕೆಟ್ಟು ಹೋಗಿದೆ ಅಂತ ಎಲ್ಲರ ಮನೆಯಲ್ಲಿ ಆಗಲಿ ಎಲ್ಲರಾಗಲಿ ಒಂದೊಂದು ಸೆಂಟರ್ ಮಾಡಿದ್ದಾರೆ. ಅಲ್ಲಿ ಒಂದು 5-10 ರೂಪಾಯಿ ಕೊಟ್ರೆ ಪ್ಯೂರ್ ನೀರು ಕೊಡ್ತಾ ಇದ್ದಾರೆ. ಅದಕ್ಕೆ ನಮಗೆ ಗಮನ ಇಲ್ಲ. ನಾವು ಹುಡುಗರಿದ್ದಾಗ, ಸಣ್ಣವರಿದ್ದಾಗ ಬೊಗಸೆಯಲ್ಲಿ ತಗೊಂಡು ನಾವು ನೀರು ಕುಡಿತಿದ್ವಿ. ಎಲ್ಲಾದ್ರೂ ಹೋಗ್ಲಿ, ನದಿಗೆ ಹೋಗ್ಲಿ, ಎಲ್ಲಾದ್ರೂ ಹೋಗ್ಲಿ. ಈಗ ಎಲ್ಲ ಕಡೆ ನೀರು ಕೆಟ್ಟು ಹೋಗಿದೆ. ಅದರ ಪರಿಣಾಮ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಭಾಗದಲ್ಲಿ ಸಾಕಷ್ಟು ಹೃದಯಾಘಾತ, ಕ್ಯಾನ್ಸರ್ಗಳಾಗ್ತಾ ಇದಾವೆ. ಅದಕ್ಕೆ ಒಂದೇ ಕಾರಣ, ನೀರು. ನೀರದ ಮಹತ್ವ ಏನಿದೆ ಅಂತ ಹೇಳಿದ್ರೆ, ಈ ಜಗತ್ತಿನ ಹಿಸ್ಟರಿಯಲ್ಲಿ ಒಂದೇ ಒಂದು ಬಹಳಷ್ಟು ಕಥೆಗಳಿವೆ. ಒಂದು ಕಥೆಯ ಸಾರಾಂಶವನ್ನು ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ನಾನು ಹೇಳ್ತೀನಿ.
TMC ನೀರಿನಲ್ಲಿ ಸುಮಾರು 4000, 4100 TMC ಅಷ್ಟು ನೀರು ಆವಿಯಾಗಿ ಹೋಗ್ತದೆ, ಕ್ಷಮಿಸಿ, ಪರ್ಕ್ಯುಲೇಟ್ ಆಗ್ತದೆ, ಬಸಿತದೆ. 1400 TMC ನಷ್ಟು ನೀರು ಆವಿಯಾಗಿ ಹೋಗ್ತದೆ. ಇದರಲ್ಲಿ ನಮಗೆ ಬಳಕೆಗೆ ಬರಂತ ನದಿಗಳು ಕೃಷ್ಣೆ ಮತ್ತು ಕಾವೇರಿ, ಬಹು ಉಪಯೋಗಿ ನದಿಗಳು ಇವೆರಡು. ದಕ್ಷಿಣ ಪಿನಾಕಿನಿ, ಉತ್ತರ Pinakini, South Pennar and North Pennar ಅಂತ ಏನ್ ಕರಿತೇವೆ, ಅವು ಬಹಳ ಕಡಿಮೆ ಅಂತರಕ್ಕೆ ಹರಿತವೆ.
ಗೋದಾವರಿ ಕಣಿವೆ ಬೀದರ್ನಲ್ಲಿದೆ, ಅಲ್ಲೊಂದು ಕಾರಂಜ ಪ್ರಾಜೆಕ್ಟ್ ಬಿಟ್ರೆ ಮತ್ತೆ ಯಾವುದಕ್ಕೂ ಅದು ಬಳಕೆ ಆಗ್ತಾ ಇಲ್ಲ. ಇನ್ನು ಪಶ್ಚಿಮ ವಾಹಿನಿ ನದಿಗಳು ವಿದ್ಯುತ್ತಿಗೆ ಮಾತ್ರ ಬಳಸ್ತಾ ಇದ್ದೇವೆ. ಕಾಳಿ ನದಿ ಮೂಲಕ 1000 TMC ವಿದ್ಯುತ್ತಿಗೆ ಬಳಸ್ತಾರೆ, ಶರಾವತಿನಲ್ಲೂ ವಿದ್ಯುತ್ತಿಗೆ ಬಳಸ್ತಾರೆ. ಇನ್ನ ನಮ್ಮ ರಾಜ್ಯದಲ್ಲಿ ಕಟ್ಟಿರ್ತಕ್ಕಂಥ ಎಲ್ಲ ಡ್ಯಾಮ್ಗಳ ಕೆಪಾಸಿಟಿ 1000 TMC. Kaveri ಜಲಾನಯನ ಪ್ರದೇಶಕ್ಕೆ ಹೋಗ್ಬಿಟ್ರೆ 4 ಮುಖ್ಯ ಡ್ಯಾಮ್ಗಳು, KRS, Kabini, Harangi, Hemavathi. ಇನ್ನ ಕೃಷ್ಣ ಕಡೆ ಬಂದ್ಬಿಟ್ರೆ ಬಹಳ ದೊಡ್ಡ ನದಿ, ಇಡೀ ದೇಶದಲ್ಲೇ ಮೊಟ್ಟ ಮೊದಲು ದೊಡ್ಡ ನದಿ ಇದು ಕೃಷ್ಣಾ ನದಿ.